ಇವತ್ತು ಕುರುಬ ಸಮುದಾಯ ಅಂತಂದ್ರೆ ಒಂದು ಶ್ರಮಿಕ ಪರಂಪರೆ ಇದೆ ನಮ್ಮ ಸಮುದಾಯಕ್ಕೆ. ಆ ಪರಂಪರೆಯಲ್ಲಿ ಹಲವಾರು ಮಾದರಿಗಳನ್ನ ನಾವು ನೋಡಬಹುದು. ವಿಶ್ವಪ್ರಜ್ಞೆಗೆ ಮಾದರಿ ಯಾರು ಅಂತಂದ್ರೆ ಅದು ಸಂತಶ್ರೇಷ್ಠ ಕನಕದಾಸ. ಹೋರಾಟಕ್ಕೆ, ಛಲಕ್ಕೆ ಮಾದರಿ ಯಾರು ಅಂತಂದ್ರೆ ಅದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಶಿಕ್ಷಣಕ್ಕೆ ಮಾದರಿ ಯಾರಪ್ಪ ಅಂತಂದ್ರೆ ಅದು ಅಹಲ್ಯಾಬಾಯಿ ಹೋಳ್ಕರ್ ಅವರು. ಇದಕ್ಕೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಸಾಮಾಜಿಕ ನ್ಯಾಯಕ್ಕೆ, ಸಾಮಾಜಿಕ ಬದ್ಧತೆಗೆ ಮಾದರಿ ಯಾರು ಅಂತಂದ್ರೆ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯ. ಈ ಎಲ್ಲ ಮಾದರಿಗಳು ನಮಗೆ ಪ್ರೇರಣೆ ಆಗ್ಬೇಕು. ಅವರ ಪ್ರೇರಣೆ ಅಡಿಯಲ್ಲಿ ನಾವು ನಮ್ಮ ಇವತ್ತು ಜೀವನವನ್ನ ಸಾಗಿಸ್ಬೇಕು. ನೀವೆಲ್ಲ ಯಾರಿವತ್ತು ಪ್ರತಿಭಾ ಪುರಸ್ಕಾರ ಸ್ವೀಕಾರ ಮಾಡ್ತಾ ಇದ್ದೀರಿ, ನೀವೆಲ್ಲ ನಮ್ಮ ಸಮುದಾಯದ ಆಸ್ತಿ, ನೀವೆಲ್ಲ ನಮ್ಮ ಸಮಾಜದ ಆಸ್ತಿ. ನೀವು ಈ ಸಮಾಜದ ಆಸ್ತಿಯಾಗಿ ಬೆಳಿಬೇಕು. ಯಾಕೆ ಅಂತಂದ್ರೆ ಪ್ರತಿಭೆ ಯಾರೊಬ್ಬರ ಸ್ವತ್ತು ಅಲ್ಲ, ಎಲ್ಲರಲ್ಲೂ ಕೂಡ ಪ್ರತಿಭೆ ಇರುತ್ತೆ. ಕೆಲವರಿಗೆ ಅವಕಾಶ ಸಿಗುತ್ತೆ, ಕೆಲವರಿಗೆ ಅವಕಾಶ ಸಿಗಲ್ಲ. ಇವತ್ತು ಯಾರ್ಯಾರಿಗೆ ಅವಕಾಶ ಸಿಕ್ಕಿದೆ, ನೀವೆಲ್ಲರೂ ಕೂಡ ಅವಕಾಶ ವಂಚಿತರ ರಾಯಭಾರಿಗಳಾಗಿ ಕೆಲಸ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ತಂದೆ ತಾಯಿಗಳ ಬಗ್ಗೆ ನಮ್ಮ ನಿಖಿಲ್ ಅವರು ಬಹಳ ಚೆನ್ನಾಗಿ ಹೇಳೋದು ನಿಜ. ಯಾಕೆ ಅಂತಂದ್ರೆ ಇವತ್ತು ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲದಲ್ಲಿ ಇದ್ದೀವಿ, ತಂತ್ರಜ್ಞಾನ ಬೆಳೀತಾ ಇದೆ. ರವಿ ಸರ್ ಹೇಳೋದು, ಎಲ್ಲ ಮೊಬೈಲ್ ಹಿಡ್ಕೊಂಡು ಅವ್ರ ರೂಮಲ್ಲಿ ಅವ್ರವ್ರು ಕುತ್ಕೊಂಡ್ಬಿಟ್ರೆ ನಮ್ಗೆ ಯಾರು ಬೇಡ, ಇವತ್ತು ಅಪ್ಪ ಬೇಡ, ಅಮ್ಮ ಬೇಡ, ಚಿಕ್ಕಪ್ಪ, ದೊಡ್ಡಮ್ಮ, ತಾತ, ಅಜ್ಜಿ, ಯಾವ ಸಂಬಂಧಗಳಿಗೂ ಕೂಡ ಇವತ್ತು ವ್ಯಾಲ್ಯೂ ಇಲ್ಲದಾಗಿದೆ. ನಾವೆಲ್ಲ ಹಳ್ಳಿನಲ್ಲಿ ಮಣ್ಣಿನ ಜೊತೆ ಆಡಿ ಬೆಳೆದವರು. ಇವತ್ತಿನ ಮಕ್ಕಳು ಬರೀ ನಾಲ್ಕು ಗೋಡೆ ಮಧ್ಯೆ ಕುತ್ಕೊಂಡು ಬದುಕು ಕಲಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಓದಬೇಕು ನಿಜ, ಒಳ್ಳೆ ಮಾರ್ಕ್ಸ್ ತಗೋಬೇಕು, ಆದರೆ ಶಿಕ್ಷಣದಲ್ಲಿ ನಾವು ಎಷ್ಟು ಅಂಕಗಳನ್ನು ತಗೊಳ್ತೀವೋ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ನಾವು ನಮ್ಮ ಜೀವನದಲ್ಲಿ ತಗೋಬೇಕು. ಯಾಕೆ ಅಂತಂದ್ರೆ ನೈತಿಕತೆ ಬಹಳ ಮುಖ್ಯ. ನಮ್ಮ ನೈತಿಕತೆಯ ಮೌಲ್ಯಗಳನ್ನು ಅರಿತು ನಾವು ಮುಂದೆ ಹೋಗ್ಬೇಕು. ಇವತ್ತು ತಂದೆ ತಾಯಿಗೆ ಯಾರು ಮಕ್ಕಳು ಗೌರವ ಕೊಡ್ತಾ ಇಲ್ಲ ಅಂತ ಎಷ್ಟು ಅವ್ರು ಹೇಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಇವತ್ತು ನಾವು ಟೆಕ್ನಾಲಜಿ ಜೊತೆಗೆ ಸಂಬಂಧ ಬೆಳೆಸ್ಕೊಂಡ್ಬಿಟ್ಟಿದ್ದೀವಿ, ತಂದೆ ತಾಯಿಗಳ ಜೊತೆ ನಾವು ಸಂಬಂಧ ಕಡಿಮೆ ಮಾಡ್ಕೊಳ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಮಕ್ಕಳು ನಮ್ಮ ತಂದೆ ತಾಯಿ ಯಾವ ರೀತಿ ಕಷ್ಟಪಟ್ಟು ನಮ್ಮನ್ನ ಇವತ್ತು ಬೆಳೆಸಿದ್ದಾರೆ ಅನ್ನೋದನ್ನ ಯೋಚನೆ ಮಾಡ್ಬೇಕು. ಇವತ್ತು ಹಲವಾರು ಜನ ತಂದೆ ತಾಯಿಗಳು ಇಲ್ಲಿ ನೋಡ್ತಾ ಇದ್ದೀನಿ ನಾನು, ಏನೋ ಸಂತೋಷ, ನನ್ನ ಮಗ ಮಗಳು ಇಲ್ಲಿ ಬಂದು ಒಂದು ಪ್ರತಿಭೆ ಪುರಸ್ಕಾರ ತಗೊಳ್ತಾ ಇದ್ದಾರೆ ಅನ್ನೋ ಒಂದು ಸಂತೋಷ ಅವ್ರ ಮುಖದಲ್ಲಿ ಎದ್ದು ಕಾಣ್ತಾ ಇದೆ. ಆದ್ರೆ ನಾವು ಬೆಳೆದು ದೊಡ್ಡವರಾಗಿ ನಾವು ಆಸ್ತಿವಂತರಾದ್ಮೇಲೆ ನಾವು ತಂದೆ ತಾಯಿಗಳನ್ನ ಯಾವುದಕ್ಕೂ ಕೂಡ, ಯಾವುದೇ ಕಾರಣಕ್ಕೂ ಕೂಡ ನಾವು ಮರೆಯುವಂತ ಕೆಲಸವನ್ನ ಮಾಡಬಹುದು. ತಂದೆ ತಾಯಿಗಳು ಅವ್ರು ಕಷ್ಟಪಟ್ಟು ಅವ್ರ ಕೂಲಿ ನಾಯಿ ಕೆಲಸ ಮಾಡಿ ನಿಮ್ಮನ್ನ ಬೆಳೆಸ್ತಾರೆ. ನಾನು ಇದೇ ಊರು ಕುರುಬೂರುಪೇಟೆಯಲ್ಲಿ ಹುಟ್ಟಿ ನಾನು ಬೆಂಗಳೂರಲ್ಲಿ ಕೆಲಸಕ್ಕೆ ಸೇರ್ಕೊಂಡೆ. ನಮ್ಮ ತಂದೆ BML ಕೆಲಸ ಮಾಡ್ತಾ ಇದ್ರು. ಅವರು ಕೋಲಾರದಿಂದ KGFಗೆ ಸೈಕಲಲ್ಲಿ ಹೋದ್ರು. ಆದ್ರೆ ನಾನು ಕೆಲಸಕ್ಕೆ ಸೇರಿದ್ದ ನೆಕ್ಸ್ಟ್ ಡೇನೆ ಅವರು ನನಗೊಂದು ಬೈಕ್ ತಂದ್ಕೊಟ್ರು. ಎಷ್ಟು ಕಷ್ಟ ಆಯಿತು, ಏನಿತ್ತು ಅದು ಯಾವುದಿಲ್ಲ ನನಗೆ. ನಾವು ಕೇಳಿದ್ರೆ ಈಗ ನಾನು ನಾಳೆ ಒಂದು ಬೈಕ್ ಬೇಕು ಅಂತ ಕೇಳ್ತೇನೆ. ಅವ್ರ ಕಷ್ಟ ನಾವು ಸಾಲ ಮಾಡಿ ಸಾಲ ಮಾಡಿ ನಿಮಗೊಂದು ಬೈಕ್ ತಂದು ಕೊಡ್ತಾರೆ. ಹಬ್ಬ ಹರಿದಿನ ಬಂದ್ರೆ ಅವ್ರ ತಂದೆ ತಾಯಿ ಅರ್ಕಲ್ ಬಟ್ಟೆ ಹಾಕೊಟ್ರು ಕೂಡ ನಿಮ್ಗೊಂದು ಹೊಸ ಬಟ್ಟೆಯನ್ನು ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಇವತ್ತೇನಾಗಿದೆ, ನಾವು ಯಾರ್ಯಾರನ್ನೋ ಮಾದರಿಯಾಗಿ ತಗೊಂತ ಇದೀವಿ. ಯಾರೋ ಫಿಲಂ ಸ್ಟಾರ್, ಅವ್ನು ಯಾರೋ ಕೊಲೆ ಮಾಡಿ ಜೈಲಿಗೆ ಹೋದ್ರೆ ಬಾಸ್ ಬಾಸ್ ಅವರಲ್ಲ, ತಂದೆ ತಾಯಿ ನಮಗೆ ಬಾಸ್.
ತಂದೆ ತಾಯಿ ನಮಗೆ ಭಾರ. ನಮಗೆ ಮಾದರಿ ಆಗ್ಬೇಕಾಗಿರೋದು ಯಾರು? ಸಂಗೊಳ್ಳಿ ರಾಯಣ್ಣ ನಮಗೆ ಮಾದರಿ ಆಗ್ಬೇಕು, ಕನಕದಾಸರು ನಮಗೆ ಮಾದರಿ ಆಗ್ಬೇಕು, ನಮ್ಮ ಸಮಾಜದ ಹಿರಿಯರು ನಮಗೆ ಮಾದರಿ ಆಗ್ಬೇಕು. ಯಾರೋ ಕ್ರಿಕೆಟ್ ಸ್ಟಾರ್ ಬೆಂಗಳೂರಿಗೆ ಬಂದ್ರೆ ಅವ್ರು ನೋಡಕ್ ನೂಕು ನುಗ್ಗಲು 11 ಜನ ಸಾವು. ಒಬ್ಬ ಹುಡುಗ ಸತ್ತಿದ್ದ ಸ್ಟ್ಯಾಂಪೀಡಲ್ಲಿ, ಹಾಸ್ಪಿಟ್ಲಲ್ಲಿ ಅವನ ಬಾಡಿನ ಮಲಗಿಸಿದ್ರು. ಮುಖ್ಯಮಂತ್ರಿಗಳ ಜೊತೆ ನಾನು ಹೋಗಿದ್ದೆ. ಅವ್ರ ತಂದೆ ಗೋಳಾಡ್ತಾನೆ, ಒಬ್ಬನೇ ಮಗ ಸರ್, ಹೆಂಗಾನ ಮಾಡಿ ಅವ್ನು ವಾಪಸ್ ಕರ್ಕೊಂಬಂದ್ಬಿಡಿ, 100 ಕೋಟಿ ಇದೆ ಆಸ್ತಿ ನನಗೆ, ಅದೆಲ್ಲ ಇದ್ರೆ ಏನ್ ಪ್ರಯೋಜನ, ನನ್ಗೆ ಇವತ್ತು ಮಗ ಇಲ್ವಲ್ಲ, ನನ್ನ ಆಸ್ತಿ ಯಾರಿಗೆ ಕೊಡ್ಲಿ ಅಂತ ಬಿದ್ದು ಕಾಲು ಹಿಡ್ಕೋತ ನನ್ನ ಮಗನ ವಾಪಸ್ ತಂದ್ಕೊಡಿ ಅಂತ. ನಿಮ್ ಕಷ್ಟಕ್ಕೆ ಯಾರಾದ್ರೂ ಕಣ್ಣೀರ್ ಹಾಕ್ತಾರೆ ಅಂದ್ರೆ ಅದು ತಂದೆ ತಾಯಿ ಮಾತ್ರ. ಯಾವ ಸ್ಟಾರ್ಗಳು ಕಣ್ಣೀರ್ ಹಾಕಲ್ಲ, ಯಾರು ಕೂಡ ಕಣ್ಣೀರ್ ಹಾಕಲ್ಲ. ಯಾರೋ ಸ್ಟಾರ್ ಬರ್ತಡೇ ಅಂತೆ ಮೊಬೈಲಲ್ಲಿ ಒಂದು ಸ್ಟೇಟಸ್ಸು, ಕೇಕ್ ಕಟ್ ಮಾಡು. ನಿಮ್ ತಂದೆ ತಾಯಿ ಬರ್ತಡೇ ಯಾವತ್ತಾದ್ರೂ ಆಚರಣೆ ಮಾಡಿದ್ದೀರಾ ನೀವು? ನಿಮ್ ತಂದೆ ತಾಯಿ ಕಷ್ಟನ ಕೇಳಿದೀರಾ? ಯಾರಿಗೋ I love you, ಅಪ್ಪನ ಮುಂದಿನ I love you ಹೇಳಿದ್ದೀರಾ? ಅಮ್ಮನ ಮುಂದಿನ I love you ಹೇಳಿದ್ದೀರಾ? ಇಲ್ಲ. ನಿಮ್ ತಂದೆ ತಾಯಿ ಪಕ್ಕದಲ್ಲಿ ಕುತ್ಕೊಳ್ಳಿ. SP ಅವ್ರು ಹೇಳಿದ್ರು, ಏನ್ ಕಷ್ಟಪಟ್ಟು ನಾನು ಬೆಳೆಸಿದ್ರಿ, ನೀವ್ ಹೆಂಗೆ, ನೀವು ನಿಮ್ಮ ಆದಾಯ ಏನು, ನಿಮ್ಮ ಶ್ರಮ ಏನು ಕೇಳಿ. ಸಾಧ್ಯ ಆದ್ರೆ ಒಂದು ಮುತ್ತು ಕೊಡಿ, ವಾರಕ್ಕೊಂದು ಮುತ್ತು ಕೊಡಿ, ಅಪ್ಪ I love you. ಕಷ್ಟ ಇದೆಲ್ಲ ಒಪ್ಪಲ್ಲ ಗೊತ್ತು, ಒಂದು ಪ್ರಯತ್ನ ಮಾಡಿ. I love you ಅಂದಾಗ ನಿಮ್ಮ ತಂದೆ ಕಣ್ಣಲ್ಲಿ ಬರುವಂತ ಆನಂದ ಬಾಷ್ಪ ನೋಡಿ, ನಿಮ್ಮ ತಾಯಿ ಕಣ್ಣಲ್ಲಿ ಬರುವಂತ ಆನಂದ ಬಾಷ್ಪ ನೋಡಿ. ನಿಮ್ ತಂದೆ ತಾಯಿ ಕಷ್ಟ ಅರ್ಥ ಮಾಡ್ಕೊಳ್ಳಿ. ಯಾರೋ ದಾರಿಲಿ ಹೋಗೋರ್ ಕಷ್ಟ ಪಡ್ಕೊಂಡು ನಿಮ್ಗೆ ಏನಾಗಬೇಕು? ಅವ್ನು ಯಾರೋ 300 ಕೋಟಿ ತಗೋತಾನೆ ಒಂದ್ ಸಿನಿಮಾಗೆ, ಅವನ್ ಪಿಕ್ಚರ್ಗೆ ಬೆಳಿಗ್ಗೆ 5 ಗಂಟೆಗೆ ಕ್ಯೂ, ಸೂಪರ್ ಸ್ಟಾರ್. ನಿಮ್ ತಂದೆ ತಾಯಿ ರೀ ಸೂಪರ್ ಸ್ಟಾರ್, ಅವರೆಲ್ಲ ಸೂಪರ್ ಸ್ಟಾರ್. ನಿಮ್ ತಂದೆ ತಾಯಿನ ಸೂಪರ್ ಸ್ಟಾರ್ ತರ ನೋಡಿ ನೀವು. ಅವ್ರ ಕಷ್ಟಕ್ಕೆ ಮರುಗಿ ನೀವು. ಅವರೇನು ನಿಮ್ ಮಕ್ಕಳು ಓದಿ ದೊಡ್ಡವರಾದ್ಮೇಲೆ ನನ್ ಕಷ್ಟಕ್ಕೆ ಆಗ್ತಾರೆ ಅಂತ ಅವರೇ ನಿಮ್ಮನ್ನು ವಿದ್ಯಾಭ್ಯಾಸ ಕೊಡ್ತಾ ಇಲ್ಲ. ನೀವೇನು ಓದಿ ಬೆಳೆದು ದೊಡ್ಡವರಾಗಿ ನೀವೆಲ್ಲೋ ಅಮೆರಿಕಕ್ಕೋ ಇಂಗ್ಲೆಂಡ್ಗೆ ಹೋಗ್ತೀರಿ, ನಿಮ್ ತಂದೆ ತಾಯಿ ಫೋನ್ ಎತ್ತಕ್ಕೂ ಟೈಮ್ ಇಲ್ವ ನಿಮ್ಗೆ? Busy, I am busy, message, video conference. ಬನ್ನಿ, ಅವ್ರ ಕಷ್ಟನೂ ಕೇಳಿ ದೊಡ್ಡವರಾದ್ಮೇಲೆ. ಅವ್ರಿಗೇನ್ ಜಾಸ್ತಿ ಏನು ಆಸೆ ಇಲ್ಲ, ನನ್ನ ಮಗ ಏನೋ ನಾನು ಉದ್ಧಾರ ಮಾಡ್ಬಿಡ್ತಾನಂತೆ ತಂದೆ ತಾಯಿ ನಿಮ್ಮನ್ನು ಓದಿ ಬೆಳೆಸಲ್ಲ. ನನ್ನ ಮಗನೂ ಓದಿ ದೊಡ್ಡವನಾಗಿ ನಾಲ್ಕು ಜನರ ಮಧ್ಯೆ ತಲೆ ಎತ್ತಿ ನಿಲ್ಬೇಕು ಅಂತೇಳಿ ಅವ್ರನ್ನ ಬೆಳೆಸ್ತಾರೆ. ಆದ್ರೆ ನಾವು ಅವ್ರ ಕಷ್ಟಕ್ಕೆ ಆಗೋದೇ ಇಲ್ಲ. ಇವತ್ತು ಬೆಂಗಳೂರಲ್ಲಿ ವೃದ್ಧಾಶ್ರಮಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಭಾರ, ತಂದೆ ತಾಯಿ ಜವಾಬ್ದಾರಿ ಎಲ್ಲ ಭಾರ ಆಗ್ತಾ ಇದೆ. ತಂದೆ ತಾಯಿ ಅನ್ನೋದು ನಮ್ ಜವಾಬ್ದಾರಿ. ಅವ್ರು ಯಾವತ್ತು ನಮಗೆ ಭಾರ ಆಗ್ತಾರೆ ಅವ್ರು ವೃದ್ಧಾಶ್ರಮಕ್ಕೆ ಹೋಗ್ತಾರೆ. ವೃದ್ಧಾಶ್ರಮಕ್ಕೆ ತಂದೆ ತಾಯಿಗಳನ್ನ ಸೇರಿಸುವಂತ ಕೆಲಸವನ್ನು ಯಾವ ಮಕ್ಕಳು ಕೂಡ ನೀವು ಮಾಡಬೇಡಿ, ಅದು ಖಂಡಿತ ಒಳ್ಳೇದಾಗಲ್ಲ. ಯಾಕೆ ಅಂತಂದ್ರೆ ನೀವು ಹುಟ್ಟಿದಾಗಿಂದ ಅಮ್ಮ ಅಂದ್ರೆ ಅಮ್ಮ ಓಡ್ ಬರ್ತಾಳೆ, ಬೆಳಗ್ಗೆ ತಿಂಡಿ ಏನ್ ಬೇಕು ನಿನ್ಗೆ, ಚಿತ್ರಾನ್ನ ಬೇಕು, ಉಪ್ಪಿಟ್ಟು ಬೇಕು, ಪಟ್ ಅಂತ ಮಾಡ್ಕೊಡ್ತಾರೆ. ನಾವೇನ್ ಮಾಡ್ತೀವಿ, ಉಪ್ಪು ಸರಿ ಇಲ್ಲ, ಖಾರ ಸರಿ ಇಲ್ಲ, ಪಿಜ್ಜಾ ಆರ್ಡರ್ ಮಾಡು, ಬರ್ಗರ್ ಆರ್ಡರ್ ಮಾಡು. ಅಮ್ಮನ್ ಮಾಡಿ ಅಡಿಗೆಗಿಂತ ಚೆನ್ನಾಗಿರುತ್ತಾ ಪಿಜ್ಜಾ ಬರ್ಗರು? ನಾವೆಲ್ಲ ಅಮ್ಮ ಮಾಡಿ ಮುದ್ದೆ ತಿಂದು ಬೆಳೆದಂತ ಜನ, ತಂದೆ ತಾಯಿ ಹಿತವಚನ ಕೇಳಿ ಬೆಳೆದಂತ ಜನ, ಇಂಥ ಗುರು ಹಿರಿಯರು ಹೇಳಿದಂಥ ಹಿತವಚನ ಕೇಳಿದಂಥ ಜನ. ಹಾಗಾಗಿ ಜೀವನದಲ್ಲಿ ನಾವು ಜೀವನದ ಮೌಲ್ಯಗಳನ್ನು ಅಳವಡಿಸ್ಕೋಬೇಕು. ನಾವು ಗುರಿ ಇರಬೇಕು, ಗುರು ಇರಬೇಕು. SP ಅವ್ರು ಹೇಳೋದು ಗುರು ಇರಬೇಕು, ಗುರಿ ಇರಬೇಕು. ಇವೆರಡೂ ಇಲ್ಲ ಅಂದ್ರೆ ನೀವು ಜೀವನದಲ್ಲಿ ಏನು ಕೂಡ ಮಾಡಕ್ಕೆ ಸಾಧ್ಯ ಆಗಲ್ಲ. ಇವತ್ತು ನೋಡಿ, ಎಲ್ಲ ಊರುಗಳಲ್ಲೂ ಕೂಡ ಹಾಸ್ಪಿಟಲ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಜಾಸ್ತಿ ಆಗ್ಬೇಕಾಗಿರೋದು ಹಾಸ್ಪಿಟಲ್ಗಳ ಸಂಖ್ಯೆ ಅಲ್ಲ, ಶಾಲೆಗಳ ಸಂಖ್ಯೆ ಜಾಸ್ತಿ ಆಗ್ಬೇಕು, ಸ್ಟೇಡಿಯಂಗಳ ಸಂಖ್ಯೆ ಜಾಸ್ತಿ ಆಗ್ಬೇಕು. ಇವತ್ತೆಲ್ಲ ನಾಲ್ಕು ಗೋಡೆ ಮಧ್ಯೆ ನಾವು ಮಕ್ಕಳನ್ನ, ತಂದೆ ತಾಯಿಗಳು ಅಷ್ಟೇ, ಮಕ್ಕಳನ್ನ ಆಚೆಗೆ ಬಿಡಲ್ಲ, ಬಿಟ್ರೆ ಏನಾಗ್ಬಿಡುತ್ತೋ ಅಂತ. ಬಿಡಿ ಅವ್ರನ್ನ, ಪ್ರಕೃತಿ ಜೊತೆಗೆ ಬಿಡಿ, ಮಣ್ಣಲ್ಲಿ ಆಟ ಆಡಕ್ ಬಿಡಿ, ಅವರು ಕೂಡ ಆಚೆ ಏನ್ ನಡೀತಾ ಇದೆ ಅಂತ ಗೊತ್ತಾಗ್ಲಿ. ನಮ್ಮನೆಯಲ್ಲಿ ನನ್ನ ಮಗ 9ನೇ ಕ್ಲಾಸ್ ಹೋಗ್ತಾ ಇದ್ದಾನೆ, ಗೋವಾ ಟೂರ್ಗೆ ಹೋಗ್ಬೇಕು ಅಂತ ಒಂದು ವಾರ ಜಗಳ. ನಮ್ಮ ಮನೆಯಲ್ಲಿ ಅವ್ರ ಅಮ್ಮ ಕಳ್ಸಲ್ಲ ಅಂತ, ನಾನು ಕಳ್ಸು ಅಂತ. ಕೊನೆಗೆ ಏನ್ ಮಾಡ್ತಾರೆ, ಈಗಿನ ಕಾಲದ ಮಕ್ಕಳು ಹಠ ಮಾಡ್ತಾರೆ, ಮುನ್ಸ್ಕೊಂತಾರೆ, ಅಳ್ತಾರೆ. ಬಿಡಿ, ಹೊರಗಿನ ಪ್ರಪಂಚನ ಗೊತ್ತಾಗ್ಲಿ ಅವ್ರಿಗೆ. ನಾಲ್ಕು ಗೋಡೆ ಮಧ್ಯೆ ಇಲ್ಲ, ಅವ್ರಿಗೆ ತಂದೆ ತಾಯಿ ಪ್ರೀತಿ ಬಗ್ಗೆ ಗೊತ್ತಾಗ್ಬೇಕು. ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ಅಜ್ಜಿ, ತಾತ, ಎಷ್ಟು ಜನ ಇವತ್ತು ಅಜ್ಜಿ ತಾತನ ಇದನ್ನೇ ಸಂಪ್ರದಾಯವನ್ನೇ ನಾವು ಮರೆತ್ಬಿಟ್ಟಿದ್ದೀವಿ. ಹೀಗಾಗಿ ಮಕ್ಕಳೇ, ಇವತ್ತು ನೀವೆಲ್ಲ ಒಂದು ಉನ್ನತವಾದಂತಹ ಸ್ಥಾನಕ್ಕೆ ಬಂದಿದ್ದೀರಿ, ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಈ ಸಮಾಜದ ಆಸ್ತಿಯಾಗಿ ನೀವು ಬೆಳಿಬೇಕು. ಎಲ್ಲ ಸಮಾಜದ ಆಸ್ತಿಯಾಗಿ ನೀವು ಬೆಳೆದು ನಮ್ಮ ಸಮಾಜಕ್ಕೂ ಕೂಡ ನೀವು ಮುಂದೆ ಅನುಕೂಲ ಮಾಡಿಕೊಡ್ಬೇಕು. ಇವತ್ತು ಇವರೆಲ್ಲ, ಇವ್ರಿಗೇನು ಯಾರು ಹೇಳ್ಕೊಟ್ಟಿಲ್ಲ, ಯಾರು ಬಲವಂತ ಮಾಡಿಲ್ಲ ನೀವು ಪ್ರತಿಭಾ ಪುರಸ್ಕಾರ ಮಾಡಿ ಅಂತ. ಅವ್ರಿಗೊಂದು ಹೆಮ್ಮೆ, ನಮ್ಮ ಮಕ್ಕಳು ಓದಿ ಒಳ್ಳೆ ಅಂಕ ತಗೊಂಡಿದ್ದಾರೆ, ಅವ್ರಿಗೆಲ್ಲ ನಾಲ್ಕು ಜನದ ಮುಂದೆ ಕೂರಿಸಿ ಪ್ರತಿಭಾ ಪುರಸ್ಕಾರ ಮಾಡಿದ್ರೆ ಅವ್ರಿಗೂ ಒಂದು ಸಮಾಧಾನ ಅಂತ. ಅದನ್ನ ನೀವು ಉಳಿಸ್ಕೋಬೇಕು. ಉಳಿಸ್ಕೊಂಡು ನಾಳೆ ನೀವು IAS, IPS ಅಥವಾ ಡಾಕ್ಟ್ರು ಏನಾದರೂ ಆದಾಗ ನಮ್ಮ ಸಮಾಜವನ್ನ ನೀವು ಗುರುತಿಸ್ಬೇಕು. ನಮ್ಮ ಸಮಾಜದವ್ರು ಯಾರೇ ಬಂದರೂ ಕೂಡ ಅವ್ರನ್ನ ಗುರುತಿಸಿ ಅವ್ರ ಕೆಲಸ ಮಾಡಿಕೊಡುವಂತ ಕೆಲಸ ಮಾಡಬೇಕು. ಇವತ್ತು ನಮ್ಮ ರೇವಣ್ಣ ಸರ್ ಇಲ್ಲೇ ಇದ್ದಾರೆ. ನಾವು ವಾರದಲ್ಲಿ ಒಂದು 3 ದಿವಸ ಆದ್ರೂ ಜಗಳ ಮಾಡ್ತಾನೆ ಇರ್ತೀವಿ. ರೇವಣ್ಣ ಸರ್ ಯಾವಾಗಲೂ ಹೇಳ್ತಾ ಇರ್ತಾರೆ, ನೋಡಪ್ಪ ಆ ಸಮುದಾಯದವ್ರು ಬರ್ತಾ ಇದ್ದಾರೆ ಟೈಮ್ ಕೊಡ್ಸು, ಈ ಸಮುದಾಯದವ್ರು ಬರ್ತಾ ಇದ್ದಾರೆ CM ಅವ್ರದ್ದು ಟೈಮ್ ಕೊಡ್ಸು ಅಂತ. ಅವ್ರೇನು ಸುಮ್ಮನೆ ಮನೇಲಿ ಇರ್ಬೋದಾಗಿತ್ತು, ಅವ್ರಿಗೂ ಗ್ಯಾರಂಟಿ ಸಮಿತಿ ರಾಜ್ಯಾಧ್ಯಕ್ಷರು ಸುಮ್ಮನೆ ಇರ್ಬೋದಾಗಿತ್ತು. ಯಾಕೆಂದ್ರೆ ಸಮಾಜ ಸಮಾಜ ಅಂತ ಒದ್ದಾಡ್ತಾರೆ. ರೇವಣ್ಣ ಸರ್ ಆಗಿರ್ಬೋದು, ವರ್ತೂರು ಪ್ರಕಾಶ್ ಅವರಾಗಿರ್ಬೋದು, ನಮ್ಮ BK Ravi sir ಆಗಿರ್ಬೋದು, ಇವಾಗ ನಮ್ಮ ವಿನಯ್ ಕೂಡ ಅಷ್ಟೇ. ಯಾರಾದ್ರೂ ಬರ್ತಾರೆ ಇನ್ಸೈಟಲ್ಲಿ ಒಂದು ಸೀಟ್ ಕೊಡಿ ಅಂತ ಒಂದು ಫೋನ್ ಮಾಡಿ ಹೇಳಿದ್ರೆ ಸರ್, ಪ್ರೀತಿಯಿಂದ ಕರೆದು ಅವ್ರಿಗೊಂದು ಸೀಟ್ ಕೊಡ್ತಾರೆ, ಅವ್ರಿಗೆ ಮಾರ್ಗದರ್ಶನ ಮಾಡ್ತಾರೆ. ಹೀಗಾಗಿ ನೀವೆಲ್ಲರೂ ನಾವೇನೋ ಅಂಕ ತಗೊಂಡು ನಮ್ಗೆ ಕೆಲಸ ಸಿಕ್ತು ಅಂತ ಸುಮ್ಮನೆ ಆಗೋದಲ್ಲ, ನಮ್ಮ ಸಮಾಜಕ್ಕೂ ಕೂಡ ನೀವು ಸಹಾಯ ಮಾಡೋ ರೀತಿಯಲ್ಲಿ ಆದ್ರೆ ಬಹಳ ಒಳ್ಳೇದು ಅಂತ ಹೇಳ್ತಾ.